ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜಾಗತಿಕ ಶಕ್ತಿಯಾಗಿ ಭಾರತ ವೃದ್ಧಿ, ನಮ್ಮ ದೇಶ ಕೇವಲ ಕಾರ್ಯಶಕ್ತಿ ಅಲ್ಲ, ವಿಶ್ವಶಕ್ತಿ ಎಂದು ಪ್ರಧಾನಿ ಮೋದಿ ಮೆಚ್ಚುಗೆ. ನಾಳೆಯಿಂದ ಅಧಿವೇಶನ, ನಾಳೆ ಬೆಳಗ್ಗೆ ಜಂಟಿ ಅಧಿವೇಶನ ಉದ್ದೇಶಿಸಿ ರಾಜ್ಯಪಾಲರ ಭಾಷಣ, 15 ದಿನ ಕಲಾಪ, ಮಾರ್ಚ್ 7ಕ್ಕೆ ಬಜೆಟ್. 16ನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವಕ್ಕೆ ಅದ್ದೂರಿ ಚಾಲನೆ, ಚಿತ್ರನಗರಿಗೆ 150 ಎಕರೆ ಭೂಮಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಪಿಯು ಪರೀಕ್ಷೆ ಸುಸೂತ್ರ, 5,11,416 ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರು, ಮೊದಲ ದಿನ ಯಾವುದೇ ಡಿಬಾರ್ ಆಗಿಲ್ಲ. ಚಾಂಪಿಯನ್ಸ್ ಟ್ರೋಫಿ, ಕಿವೀಸ್ ಭಾರತ ಮುಖಾಮುಖಿ ಇಂದು, ಮೊದಲ ಸ್ಥಾನಕ್ಕಾಗಿ ಫೈಟ್, ಸೇಡಿನ ತವಕದಲ್ಲಿ ರೋಹಿತ್ ಪಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಶಾಲೆ ದಾಖಲು ವಯೋಮಿತಿ ನಿಯಮ ಬದಲಿಲ್ಲ, 1ನೇ ತರಗತಿ ಪ್ರವೇಶಕ್ಕೆ 6 ವರ್ಷ ಪೂರ್ಣಗೊಂಡಿರಬೇಕು ಎಂಬ ನಿಯಮ ಸಡಿಲಿಸಿಲ್ಲ, ಸಚಿವ ಮಧು ಬಂಗಾರಪ್ಪ ಸ್ಪಷ್ಟನೆ. ಉತ್ತರ ಕರ್ನಾಟಕಕ್ಕೆ ಈ ಬಾರಿ ಸುಡು ಬಿಸಿಲು, ಉಷ್ಣ ಅಲೆ, ಕೃಷಿ, ಜಾನುವಾರು, ಜನರ ಆರೋಗ್ಯದ ಮೇಲೆ ಗಂಭೀರ ಪರಿಣಾಮ, ಭಾರತೀಯ ಹವಾಮಾನ ಇಲಾಖೆ ಎಚ್ಚರಿಕೆ. ನಾಳೆ ಪುಸ್ತಕ ಮೇಳಕ್ಕೆ ತೆರೆ, ಶಕ್ತಿ ಸೌಧದ ಆವರಣದಲ್ಲಿ ನಡೆಯುತ್ತಿರುವ ಮೇಳ, ಪುಸ್ತಕ ಜಾತ್ರೆಗೆ ಲಗ್ಗೆ ಇಡುತ್ತಿರುವ ಅಕ್ಷರ ಪ್ರಿಯರು. ಮಾರ್ಚ್ 31ರಿಂದ ದೆಹಲಿಯಲ್ಲಿ ಹಳೆ ವಾಹನಕ್ಕೆ ಇಂಧನವಿಲ್ಲ, ಮಾಲಿನ್ಯ ನಿಯಂತ್ರಣಕ್ಕೆ ಬಿಜೆಪಿ ಸರ್ಕಾರ ಕ್ರಮ, 3 ವರ್ಷ ಹಳೆಯ ನೀತಿ ಈಗ ಕಟ್ಟುನಿಟ್ಟು ಜಾರಿ. ಪಾಸ್ಪೋರ್ಟ್ಗಿನ್ನೂ ಜನನ ಪ್ರಮಾಣ ಪತ್ರ ಬೇಕೇ ಬೇಕು, 2023ರ ಅಕ್ಟೋಬರ್ 1ರ ಬಳಿಕ ಹುಟ್ಟಿದವರಿಗೆ ಅನ್ವಯ.